ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ಮೈಸೂರಿನಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾದಿಂದ ಪ್ರತಿಭಟನೆಯನ್ನು ನಡೆಸಲಾಗಿದೆ. ರಾಜ್ಯ ಬಿಜೆಪಿ ಮಹಿಳಾ ಮೋರ್ಚಾ ಉಪಾಧ್ಯಕ್ಷೆ ಮಾಳವಿಕಾ ಅವಿನಾಶ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಗಿದ್ದು, ಇದೇ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಪಂಚಾಯಿತಿಯ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಇದೇ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನಾ ನಿರತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮೇಣದ ಬತ್ತಿಗಳನ್ನು ಹಚ್ಚಿ ನೇಹಾ ಹಿರೇಮಠ ಆತ್ಮಕ್ಕೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಗಿದೆ.
ಗುರುವಾರ ಇಡೀ ರಾಜ್ಯವೇ, ಇಡೀ ದೇಶವೇ ಬೆಚ್ಚಿ ಬೀಳುವಂತಹ ಒಂದು ಘಟನೆ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ನಡೆದಿದೆ. ನೇಹಾ ಹಿರೇಮಠ್ ಅನ್ನುವಂತಹ ಒಬ್ಬ ಹೆಣ್ಣು ಮಗಳ ಹತ್ಯೆಯಾಗಿದೆ ಅತ್ಯಂತ ಬರ್ಬರ ರೀತಿಯಲ್ಲಿ. ಮೂವತ್ತು ಸೆಕೆಂಡುಗಳಲ್ಲಿ ಸುಮಾರು ಹದಿನಾಲ್ಕು ಬಾರಿ ಆಕೆಯನ್ನ ಕುಚ್- ಚುಚ್ಚಿ ಸಾಯಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆತ ಯಾತಕ್ಕಾಗಿ ಈ ಕೊಲೆಯನ್ನ ಮಾಡಿದ್ದಾನೆ ಮತ್ತು ಆ ಹುಡುಗಿ ಮಾಡಿದ ತಪ್ಪೇನು? ಇದರ ಹುಡುಗಾಟದಲ್ಲಿ ನಾವೆಲ್ಲರೂ ಇದ್ದೇವೆ. ಆದ್ರೆ ರಾಜ್ಯ ಸರ್ಕಾರಕ್ಕೆ ಮಾತ್ರ ಯಾವುದ್ರ ಬಗ್ಗೆನೂ ಯೋಚನೆ ಇಲ್ಲ. ಗುರುವಾರ ಕೊಲೆ ನಡೆಯುತ್ತೆ, ಇವತ್ತಿನವರೆಗೆ ಮುಖ್ಯಮಂತ್ರಿಗಳು ಆ ಕುಟುಂಬವನ್ನ ವಿಚಾರಿಸಿಲ್ಲ. ಇಷ್ಟಕ್ಕೂ ಹಿರೇಮಠರು ಅವ್ರದೇ ಪಕ್ಷದ ಕಾರ್ಪೊರೇಟರ್ ಆದ್ರೂ ಕೂಡ ಅವರ ಕುಟುಂಬಕ್ಕೆ ಆ, ಸಾಂತ್ವನವನ್ನ ಹೇಳಬೇಕು, ಅವರನ್ನು ಒಂದು ಬಾರಿ ಭೇಟಿ ಮಾಡಬೇಕು ಅಂತ ಕೂಡ ಮುಖ್ಯಮಂತ್ರಿಗಳಿಗೆ ಅನ್ಸಿಲ್ಲ. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ನಡೆದಾಗ ಅಲ್ಲಿ ಬಂದು ಮುಖ್ಯಮಂತ್ರಿಗಳು ಹೇಳ್ತಾರೆ, ಇದ್ಯಾವುದೋ ಆ, ಎರಡು ಉದ್ಯಮಿಗಳ ಮಧ್ಯೆ ವ್ಯಾಜ್ಯ ಇದು, ಹಂಗಾಗಿ ನಡೆದಿದೆ ಅಂತ. ಭಯೋತ್ಪಾದನೆಯ ಕೃತ್ಯವನ್ನ ಅಷ್ಟು ಅಸಡ್ಡೆಯಿಂದ ತಳ್ಳಹಾಕಕ್ಕೆ ನೋಡಿದಂತಹ ಮುಖ್ಯಮಂತ್ರಿ ಅವರಿಂದ ನೇಹಾಗೆ ನ್ಯಾಯ ಸಿಗತ್ತೆ ಅಂತ ನನಗನ್ಸೋದಿಲ್ಲ. ನನಗ್ ಮಾತ್ರ ಅಲ್ಲ, ನೇಹಾ ಅವರ ಕುಟುಂಬಕ್ಕೆ ಕಾಂಗ್ರೆಸ್ ಸರ್ಕಾರದಿಂದ ನ್ಯಾಯ ಸಿಗಲ್ಲ ಅಂತಾನೆ ಆ ಕುಟುಂಬದವರೇ ಹೇಳ್ತಾ ಇದ್ದಾರೆ. ಸ್ವತಃ ತಂದೆ ಕಾರ್ಪೊರೇಟರ್ ಆಗಿರೋರು ಕೂಡ ಹಾಗೆ ಹೇಳ್ತಾ ಇದ್ದಾರೆ. ಈ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು. ಹಿಂದೂ ಹೆಣ್ಮಕ್ಳಾದ ನಾವು ನಮಗೆ ರಕ್ಷಣೆ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಮತ್ತು ನಮ್ಮ ಪ್ರತಿರೋಧವನ್ನ ಈ ಸರ್ಕಾರಕ್ಕೆ ತೋರೋದಕ್ಕಾಗಿ ಇವತ್ತು ಎಲ್ಲರೂ ಸೇರಿದ್ದೇವೆ.
ಮೇಡಮ್, ಮಂಗಲಸೂತ್ರದ ಪ್ರಧಾನಮಂತ್ರಿಯವರು.
Bureau report Ravikumar, Kannada Janashree news, Mysuru.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree news app ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.